ನಾನು ಶಾಸಕನಾಗಿದ್ದಾಗ ಅಭಿವೃದ್ಧಿ ಪರ ಕೆಲಸ ಮಾಡಿದ್ದೇನೆ. ನನ್ನ ಅವಧಿಯಲ್ಲಿ ಯಾವುದೇ ಜಗಳ ಆಗದ ರೀತಿಯಲ್ಲಿ ನೋಡಿಕೊಂಡಿದ್ದೇನೆಂದು ಮಾಜಿ ರಾಜ ವೆಂಕಟಪ್ಪ ನಾಯಕ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ವಾಸವಿ ಕಲ್ಯಾಣದಲ್ಲಿ ನಡೆದ jds ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಬೋಸರಾಜ ಅವರು 2 ಬಾರಿ ಶಾಸಕರು ಆಗಿ ಹಂಪಯ್ಯ ನಾಯಕ್ ಅವರು 3 ಬಾರಿ ಶಾಸಕರಾಗಿದ್ದರೂ ಸಹ ಮಾನ್ವಿಯಲ್ಲಿ ಮಿನಿ ವಿಧಾನಸೌಧ ನಿರ್ಮಾಣ ಮಾಡಲಿಕ್ಕಾಗಿಲ್ಲ. ಆದರೆ ನಾನು ಆ ಪ್ರಯತ್ನ ಮಾಡಿದ್ದೇನೆ ಎಂದರು. ಇನ್ನು ಸಿರವಾರ ಪಟ್ಟಣದಲ್ಲಿರುವ ಬಸ್ ನಿಲ್ದಾಣದ ಜಾಗದ ಸಮಸ್ಯೆ ಇತ್ತು. ಅದನ್ನು ಬಗೆಹರಿಸಿ 4 ಕೋಟಿ ರೂಪಾಯಿ ಮಂಜೂರು ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದೇನೆ ಎಂದರು.
ಮಿನಿಮಮ್ 3 ಕೆಲಸ ಆದ್ರೂ ಮಾಡ್ತಕ್ಕಂಥ ಒಂದು ಪ್ರಾಮಾಣಿಕ ಕೆಲಸ ವೆಂಕಟಪ್ಪ ನಾಯಕ್ ಮಾಡಿದ್ದಾರೆ. ನೀವು ನೋಡ್ತೀರಿ, ಇವರು ಕಾಂಗ್ರೆಸ್ನವರು ಹೇಳ್ತಾರ, ಅಭಿವೃದ್ಧಿಗಾಗಿ ಇವತ್ತೇನಪ್ಪ ಅಂದ್ರೆ ಶಾಂತಿ ಸುವ್ಯವಸ್ಥೆಗಾಗಿ congress ಪಕ್ಷಕ್ಕೆ ಮಾತಾಡಿ. ಶಾಂತಿ ಸುವ್ಯವಸ್ಥೆ ವೆಂಕಟಪ್ಪ ನಾಯಕ್ ಇದ್ದಾಗ 5 ವರ್ಷದಿಂದ ಶಾಂತಿ ಸುವ್ಯವಸ್ಥೆ ಇತ್ತಲ್ಲಪ್ಪ. ಒಂದಾದ್ರೂ ಕೇಸ್ ಆಗ್ಯಾವ ಯಾರ ಮೇಲೆನ? ಯಾವ ಜಾತಿ ಮೇಲೆನ ಕೇಸ್ ಆಗ್ಯಾವ? ಒಂದು ಹರಿಜನರಿಂದ ಹಿಡಿದು ಬ್ರಾಹ್ಮಣರ ತನ ಒಂದು ಕೇಸು ಮಾಡ್ಲಾರ್ದಂಗ ಇಡೀ ದೇಶದಲ್ಲೇ ಮಾನ್ವಿ ಪೊಲೀಸ್ ಸ್ಟೇಷನ್ಗೆ 5ನೇ ಸ್ಥಾನ ಬರ್ತಕ್ಕಂಥ ಕೆಲಸ, 5ನೇ ಸ್ಥಾನ. ಯಾಕಂದ್ರೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಬೇಕು, ಶಿಕ್ಷಣ ಕೊಡಬೇಕು, ವಿದ್ಯಾವಂತರಾಗಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, IAS officer ಆಗ್ಬೇಕು ಅನ್ನೋ ಉದ್ದೇಶದಿಂದ ಒಂದು ಕೇಸ್ ಮಾಡ್ಲಾರ್ದಂಗ ಶಾಂತಿ ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ಒಂದು ಪ್ರಾಮಾಣಿಕ ಕೆಲಸ ನಿಮ್ಮ ವೆಂಕಟಪ್ಪ ನಾಯಕ್ ಶಾಸಕನಾಗಿ ಮಾಡಿದ್ದಾನೆ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ನೋಡ್ತೀರಿ, ಇವತ್ತು ಬೋಸರಾಜ್ ಅವರು 2 ಪೀರಿಯಡ್ 10 ವರ್ಷ, ಹಂಪಯ್ಯ ಸಾವ್ಕಾರ್ ಅವರು 15 ವರ್ಷ. ಹಂಪಯ್ಯ ಸಾವ್ಕಾರ್ ಅವರು ಶಾಸಕರಿದ್ದರು, siddaramaiah ಅವರು ಮುಖ್ಯಮಂತ್ರಿ ಇದ್ರು. ನೀವು ಸಿರವಾರ ನೋಡ್ತೀರಲ್ಲಪ್ಪ, ತಾಲೂಕಾಗಿತ್ತು, ಮಂಡಲ್ ಪಂಚಾಯತ್ ಇದ್ದಾಗ ಏನೋ ಬಸ್ ಸ್ಟ್ಯಾಂಡ್ ಬೀಗ ಹಾಕ್ಬಿಟ್ಟಿದ್ರು. ಹಂಗೆ ಓಡಾಡೋಣ ಗಣಮಗ ಹಂಪಯ್ಯ ಸಾವ್ಕಾರ 5 ವರ್ಷ ಬಸ್ ಸ್ಟ್ಯಾಂಡ್ ಕಡೆಗೆ ಅಣಚಾಗ ನೋಡಿಲ್ಲ. ಆದ್ರೆ ನಿಮ್ಮ ವೆಂಕಟಪ್ಪ ನಾಯಕ್ ಏನ್ ಮಾಡಿದ? ಆ ಜಾಗದ ಜಾಗದೀಶ್ ಶರಣಪ್ಪಗೌಡರನ್ನ ಕರೆಸಿ ಜಾಗದ ಸಮಸ್ಯೆ ಬಗೆಹರಿಸಿ 4 ಕೋಟಿ ರೂಪಾಯಿ ಕೊಟ್ಟು ಇವತ್ತು ಬಸ್ ಸ್ಟ್ಯಾಂಡಿಗೆ ಚೆತ್ತಾಕ್ಸ್ತಕ್ಕಂಥ ಕೆಲಸ ವೆಂಕಟಪ್ಪ ನಾಯಕ್ ಮಾಡಿದ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಚೆತ್ತಾಕ್ಷಿ ಇವತ್ತ ಆ ಚೆತ್ತಾಕ್ಷದಕ್ಕ ನಮ್ಮ ಕೊಡಗು ಉಸ್ತುವಾರಿ ಸಚಿವರು, ನಮ್ಮ ಮಾನ್ಯ ಶಾಸಕರು 4 ಸಲ ಆಯ್ತು ವಿಸಿಟ್ ಮಾಡಕ್ಕೆ ಅಲ್ಲಿ ಬಸ್ ಸ್ಟ್ಯಾಂಡಿಗೆ. 4 ಸಲ ಚೆತ್ತಾಕ್ಷಿ ನಾವು 4 ಕೋಟಿ ಕೊಟ್ಟು 4 ಸಲ ವಿಸಿಟ್ ಆಯ್ತು. ಇವತ್ತ ಅಭಿವೃದ್ಧಿ ಅಂತ ಹೇಳ್ತಾರ, ಏನ್ ಅಭಿವೃದ್ಧಿ ಮಾಡಿದ್ರು ಸ್ವಾಮಿ? ನಾನು ಈ ವೇದಿಕೆ ಮೂಲಕ ನಿಮ್ಗೆ ಕೇಳಕ್ ಇಷ್ಟಪಡ್ತೀನಿ. ಇವತ್ತ ನೀವು ಹಿರಿಯರಿದ್ದೀರಿ, ನಿಮ್ ಬಗ್ಗೆ ಗೌರವ ಇದೆ. ಆದ್ರೆ ಜನ ನಮ್ಮ ಓಟಾಗಿ ಗೆಲ್ಲಿಸಿದ್ದು ಇವತ್ತ ಮಾನ್ವಿ ವಿಧಾನಸಭಾ ಕ್ಷೇತ್ರವನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲಿಕ್ಕೆ ಓಟ್ ಹಾಕಿ ಗೆಲ್ಸ್ಯಾರ. ನೀವೇನ್ ಮಾಡಿದಿರಿ? 25 ವರ್ಷ ಅಧಿಕಾರ ಕೊಟ್ರೆ ನಿಮ್ಗ ಒಂದು ಮಿನಿ ವಿಧಾನಸೌಧ ನಿರ್ಮಾಣ ಮಾಡಕ್ಕಾಗ್ಲಿಲ್ಲ. ಒಂದು ಮಿನಿ ವಿಧಾನಸೌಧ ಮಾಡಕ್ಕಾಯ್ತಾ? ಇವತ್ತಿಗೂ ಆಗ ಒಂದು ಯಾವಾಗ ಮಾಡ್ತೀರಿ ಸ್ವಾಮಿ? ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತ ಮಿನಿ ವಿಧಾನಸೌಧ ವೆಂಕಟಪ್ಪ ನಾಯಕ್ ಏನ್ ಮಾತು ಕೊಟ್ಟಿದ್ದ? ಇವತ್ತು bjp doctor government ಇತ್ತು. ಡಾಕ್ಟರ್ ಏನಪ್ಪಾ ಅಂದ್ರೆ ನಮ್ಮ ದೇವದುರ್ಗ ಮುಖಂಡರು ಈ ಮಾನವೀಯ ಮಿನಿ ವಿಧಾನಸೌಧದ ಬಗ್ಗೆ ಡಿಸ್ಕಷನ್ ಮಾಡೇ ನಿರ್ಧಾರ ಮಾಡ್ಬೇಕಂತ ಹೇಳಿ.